ಏನ್ ಮಾಡಿದ್ದೆ?
ಈ ಮಳ್ಳನ್ ಮಗನ್ ನಂಬಲ್ಲ ನಾನು. ನನ್ಗಾಗಲ್ಲ ಕಣೋ ನಿನ್ನ ನಂಬಕ್ಕೆ.
ಇಲ್ಲಿ ನೋಡ್ಕೊಂಡ್ ಮಾತಾಡು.
ನೀ ಏನ್ ಇಲ್ಲಿ ನೋಡ್ಕೊಂಡ್ ಮಾತಾಡು, ನಾನು ಎಲ್ಲಾರು ನೋಡ್ಕೊಂಡ್ ಮಾತಾಡ್ತಾ.
ನಿನ್ ಮನೇಲಿ ಇಟ್ಕೊ ಇದ್ನೆಲ್ಲ ಮಾತಾಡು.
ನಿನ್
ಬರೀ ಏ ಏ ಏ ಏ ಅಂದ್ರೆ ಬಾ, ನಿಂತ್ಕೊಂಡ್ ಮಾತಾಡು.
ನೀನ್ ಇದೇ ಇದೇ ಬುದ್ಧಿ ನಾನು ಹೇಳಿದ್ದು, ಕಳ್ಳ ನಂಬುದ್ರು ಮಳ್ಳ ನಂಬಾರ್ದು ಅಂತ.
ಕಳ್ಳಿ ನಂಬರು ಸುಳ್ಳಿನ ನಂಬಾರ್ದು ಅಂತ.
ಆಯ್ತು, ನೀನೇನೋ ಅನ್ಕೊಂಡ್ ಕೂತ್ಕೊಂಡ್ರೆ ನೀನ್ ಯಾರೋ ಹೇಳಕ್ಕೆ?
ನಿನ್ ಮಾತಲ್ಲಿ ನಿನ್ಗೆ ಕಂಟ್ರೋಲ್ ಇಲ್ಲ. ಫಸ್ಟ್ ಒಂದ್ ಕಂಟ್ರೋಲ್ ತಗೋ, ಬಾಯಿಗೆ ಬೀಗ ಹಾಕು, ಹೋಗಲ್ಲಿ ಡೋರ್ ಹತ್ರ ಕಿತ್ತಾಡು.
ನೀನ್ ಯಾರೋ ಹೇಳಕ್ಕೆ ಡೋರ್ ಹತ್ರ ಕಿಚ್ಚಾಡು ಅಂತ?
ನಾನು ಸೂರಜ್.
ಬಿಗ್ ಬಾಸ್ ಮನೆಯಲ್ಲಿ ಗರಂ ಆದ ರಿಷಾ ಗಿಲ್ಲಿ ಹಾಗೆ ಸೂರಜ್ನ ಟಾರ್ಗೆಟ್ ಮಾಡಿದ್ರ? ಹೌದು, ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಅವರು ಇಡೀ ಮನೆಯನ್ನ ನಾಮಿನೇಟ್ ಮಾಡಿರ್ತಾರೆ. ಹಾಗೆ ಈ ವಾರ ಯಾವುದೇ ಟಾಸ್ಕ್ ಇರಲ್ಲ ಅಂತ ಸುದೀಪ್ ಅವರು ಹೇಳಿರ್ತಾರೆ. ಬಿಗ್ ಬಾಸ್ನ ನಿನ್ನೆ ಎಪಿಸೋಡ್ನಲ್ಲಿ ಕುಟುಂಬದ ಸಹಾಯ ಪಡೆದು ನೀವು ನಾಮಿನೇಷನ್ ಇಂದ ಸೇಫ್ ಆಗಬಹುದು. ಮೊದಲಿಗೆ ಬಂದಿರೋದು ಧನುಷ್ ಮತ್ತು ಅಭಿಷೇಕ್ ಅವರ ಮನೆಯಿಂದ ಪತ್ರ. ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಧನುಷ್ ಅವರಿಗೆ ಒಂದು ಅವಕಾಶ ಕೊಡ್ತಾರೆ. ಧನುಷ್ ಅವರು ನಾನು ಅಭಿಷೇಕ್ಗೆ ನಾನು ಲೆಟರ್ ಕೊಡ್ತೀನಿ ಅಂತ ಹೇಳಿ ಅಭಿಗೆ ಲೆಟರ್ ಕೊಡ್ತಾರೆ. ನಂತರ ವೈಲ್ಡ್ ಕಾರ್ಡ್ ಮೂಲಕ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಮನೆಗೆ ಎಂಟ್ರಿ ಕೊಟ್ಟಿರುವ ರಿಷಾ ಅವರು ಕೂಗಾಟ ಕಿರ್ಚಾಟ ಜಾಸ್ತಿ ಮಾಡ್ತಿದ್ದಾರೆ. ಇತ್ತೀಚೆಗೆ ಅವರು ಮುಖಕ್ಕೆ ಅನೇಕರು ಮಸಿ ಬಳಿದರು. ಹಾಗೆ ಗಿಲ್ಲಿ ಕಳ್ಳ, ಸೂರಜ್ ಮಳ್ಳ ಎಂದು ರಿಷಾ ಅವರು ಹೇಳಿದ್ದಾರೆ. ಕಳ್ಳನ್ನು ನಂಬಬಹುದು, ಮಳ್ಳನನ್ನು ನಂಬಲ್ಲ ಎಂದು ಸೂರಜ್ ಗಿಲ್ಲಿ ಎದುರೇ ಹೇಳಿದ್ದಾರೆ. ಈ ತರ ಯಾಕೆ ಹೇಳಿದ್ದು ಏನು ಅಂದ್ರೆ, ನಿನ್ನೆ ಬಿಗ್ ಬಾಸ್ ಒಂದು ಟಾಸ್ಕ್ ಅಂತಾನೆ ಹೇಳ್ಬೋದು. ಇಲ್ಲಿ ರಿಷಾ ಅವರಿಗೆ ಹೇಳ್ತಾರೆ, ಇಲ್ಲಿ ಏಳು ಜನರ ಲೆಟರ್ ಅನ್ನು ಇಟ್ಟಿರ್ತಾರೆ. ಆ ಲೆಟರ್ಗಳಲ್ಲಿ ಇಬ್ಬರ ಪತ್ರವನ್ನು ಹರಿದು ಹಾಕಬೇಕು, ಮಷಿನ್ ಒಳಗೆ ಹಾಕಬೇಕು ಅಂತ ಹೇಳ್ತಾರೆ. ಸೂರಜ್ ಮತ್ತು ಸ್ಪಂದನ ಅವರ ಒಂದು ಲೆಟರ್ ಅನ್ನು ಮಷಿನಲ್ಲಿ ಹಾಕ್ತಾರೆ. ಸೂರಜ್ ರಿಷಾ ಹತ್ತಿರ ಹೋಗಿ ನಾನು ಏನು ತಪ್ಪು ಮಾಡಿದ್ದೆ, ನನ್ನ ಮೇಲೆ ಯಾಕೆ ಟಾರ್ಗೆಟ್ ಮಾಡಿದ್ದೀಯ ಅಂತ ಕೇಳಿದಾಗ, ಇಷ್ಟು ದಿನ ಮಳ್ಳನ್ ತರ ಇದ್ದ ನೀನು ನಿನ್ನೆ ಏನೋ ದೊಡ್ಡದಾಗಿ ನನ್ನ ಕೆಳಗೆ ಹಾಕಿ ತುಳಿತಾ ಇದ್ದೆ, ನನಗೆ ಗೊತ್ತು ಎಲ್ಲಿ ಯಾರಿಗೆ ರಿವೆಂಜ್ ಕೊಡಬೇಕು, ನಾನು ಕಳ್ಳನ್ ನಂಬೋದು, ನಿನ್ನಂಥ ಮಳ್ಳನ್ನ ನಂಬಲ್ಲ ಅಂತ ಹೇಳಿ ಅವರಿಗೆ ಡೈರೆಕ್ಟ್ ಆಗಿ ಹೇಳ್ತಾರೆ. ಅದಕ್ಕೆ ಸೂರಜ್ ಅವರು ಕೇಳ್ತಾರೆ, ಮಳ್ಳ ಅನ್ನುವಂಥದ್ದು ನಾನು ನಿನಗೆ ಏನು ಮಾಡಿದ್ದೆ ಅಂತ ಕೇಳಿದಾಗ ರಿಷಾ ಅವರು ಹೇಳ್ತಾರೆ, ನನಗೆ ಆಗಲ್ಲ ಕಣೋ ನಿನ್ನ ನಂಬಕ್ಕಂತ ಜೋರಾಗಿ ಕೂಗಾಡ್ತಾರೆ. ಸೂರಜ್ ಅವರು ನನ್ನ ಕಣ್ಣು ನೋಡಿ ಮಾತಾಡು. ಆಗ ರಿಷಾ ಅವರು ಏನು ಇಲ್ಲಿ ನೋಡು ಮಾತಾಡು, ನಾನು ಎಲ್ಲಿ ಬೇಕಾದರೂ ನೋಡಿ ಮಾತಾಡ್ತೀನಿ ಅಂತ ಜೋರಾಗಿ ಕೂಗಾಟ ಮಾಡ್ತಾರೆ. ಸೂರಜ್ ಇದನ್ನೆಲ್ಲ ನಿನ್ನ ಮನೇಲಿ ಇಟ್ಕೋ ಅಂತ ಅವ್ರಿಗೆ ಜೋರಾಗಿ ಮಾತಾಡ್ತಾರೆ. ನಿನ್ನ ಈ ಬುದ್ಧಿಗೆ ನಾನು ಕಳ್ಳನ್ ನಂಬಿದ್ರು ಮಳ್ಳನ್ ನಂಬಾರ್ದು ಅಂತ ಹೇಳಿದ್ದು ಅಂತ ರಿಷಾ ಹೇಳ್ತಾರೆ. ಆದ್ರೆ ಸೂರಜ್ ಏನು ಕಮ್ಮಿ ಇಲ್ಲ ಬಿಡಿ ಮಾತಾಡೋದಕ್ಕೆ, ಕಳ್ಳಿಯನ್ನು ನಂಬಿದ್ರು ಸುಳ್ಳಿನ ನಂಬಾರ್ದು, ನಿನ್ನ ಮಾತಲ್ಲಿ ನಿನಗೆ ಕಂಟ್ರೋಲ್ ಇಲ್ಲ ಅಂತ ಸೂರಜ್ ಜೋರಾಗಿ ಜಗಳ ಶುರು ಮಾಡ್ತಾರೆ. ಬಾಯಿಗೆ ಬೀಗ ಹಾಕೋ, ಡೋರ್ ಹತ್ರ ಹೋಗಿ ನಿಂತ್ಕೋ ಅಂತ ಹೇಳ್ತಾನೆ. ರಿಷಾ ನೀನು ಯಾರೋ ಡೋರ್ ಹತ್ರ ಹೋಗಿ ನಿಂತ್ಕೋ ಅಂತ ಹೇಳೋಕೆ ಅಂತ ಹೇಳ್ತಾರೆ. ಮತ್ತೆ ಅವರ ಜಗಳವನ್ನು ನಿಲ್ಸೋಕೆ ಮನೆ ಮಂದಿ ಎಲ್ಲ ತಡೆದ್ರು, ಆದರೂ ಅವರ ಜಗಳ ಮಾತ್ರ ನಿಲ್ಲಿಲ್ಲ.
ಹಾಗಾದರೆ ಇದರಲ್ಲಿ ರಿಷಾ ಹಾಗೂ ಸೂರಜ್ ಇವರಿಬ್ಬರಲ್ಲಿ ಯಾರ್ದು ತಪ್ಪು? ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಹೋಗಬೇಕು ಎನ್ನುವ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.